Hi guys, welcome back to our channel Padmashree helpful. ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಖಾಲಿ ಆದರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ? ಫೀಲಿಂಗೇ ಬೇರೆ ಇರುತ್ತೆ. ತುಂಬ ಜನಕ್ಕೆ ಹೊಟ್ಟೆ ಖಾಲಿ ಆಗುತ್ತೆ, ಆದರೆ ತುಂಬ ಜನಕ್ಕೆ ಹೊಟ್ಟೆ ಖಾಲಿ ಆಗಲ್ಲ. ಸೊ ತುಂಬ ಜನ ಸಫರ್ ಪಡ್ತಾ ಇರ್ತಾರೆ ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಖಾಲಿ ಮಾಡ್ಕೊಬೇಕು ಅಂತ. ಖಾಲಿ ಹೊಟ್ಟೆಲಿ ಈ ಡ್ರಿಂಕ್ ಕುಡಿದ್ರೆ ಸಾಕು, ಹೊಟ್ಟೆ ಫುಲ್ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ಹೊಟ್ಟೆ ಸುತ್ತ ಅಳತೆ ಕೂಡ ಕಡಿಮೆ ಆಗುತ್ತೆ. ಹೊಟ್ಟೆ ಸುತ್ತ ಸೇರ್ಪಡೆ ಆಗಿರುವಂತಹ ಬೊಜ್ಜು ಕೂಡ ಇದರಿಂದ ಕರಗುತ್ತೆ. ಇದ್ರ ಜೊತೆ ಓವರಾಲ್ ಬಾಡಿ ಬೊಜ್ಜು ಕೂಡ ಕರಗುತ್ತೆ. ಹಾಗೆ ಡೇ ಫುಲ್ ಎನರ್ಜೆಟಿಕ್ ಆಗಿರುತ್ತೆ. ಸೊ ಹೌದಾ, ಯಾವ ಡ್ರಿಂಕ್ ಅದು ನೋಡ್ಕೊಬರೋಣ ಬನ್ನಿ. ಇದು ಬುಲೆಟ್ ಕಾಫಿ. ಫ್ಯಾಟ್ ಕರಗಿಸ್ಕೋಬೋದು, ಹೊಟ್ಟೆ ಫುಲ್ ಕ್ಲೀನ್ ಮಾಡ್ಕೊಂಡ್ಬಿಡಬಹುದು ಇದನ್ನು ಕುಡಿಯೋದ್ರಿಂದ. ಅದಷ್ಟೇ ಅಲ್ಲ, ಡೇ ಫುಲ್ ಎನರ್ಜೆಟಿಕ್ ಆಗಿರಬಹುದು. ಹಾಗೆ ಹೊಟ್ಟೆ ಕರಳುಗಳಲ್ಲಿ ಸೇರ್ಕೊಂಡಿರೋದು, ಅಂಟ್ಕೊಂಡಿರೋ ಅಂತಹ ವೇಸ್ಟೇಜ್ ಎಲ್ಲನೂ ಈ ಡ್ರಿಂಕ್ ಕುಡಿಯೋದ್ರಿಂದ ನಿಮಗೆ ಫುಲ್ ಕ್ಲೀನ್ ಆಗತ್ತೆ. ಹೊಟ್ಟೆಲಿರೋ ವೇಸ್ಟೇಜ್ ಎಲ್ಲನೂ ಹೊರಗಡೆ ಬಂದುಬಿಡುತ್ತೆ. ಈ ಬುಲೆಟ್ ಕಾಫಿ ಮಾಡೋಕ್ಕೆ ಕಾಫಿ ಪೌಡರ್, ವಾಟರ್ ಹಾಗೆ 1 ಟೀ ಸ್ಪೂನ್ ಗೀ ಇದ್ದರೆ ಸಾಕು, bullet coffee ready. So 1 cup ತೊಗೊಂಡು ಅದಕ್ಕೆ 1 ಟೀ ಸ್ಪೂನ್, ಸ್ಮಾಲ್ ಟೀ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಬೇಕು. ನಿಮ್ಗೆ ಇಷ್ಟ ಬಂದಿರೋ ಕಾಫಿ ಪೌಡರ್ನ ನೀವು ಬಳಸ್ಕೊಳ್ಳಿ. ಇನ್ಸ್ಟೆಂಟ್ ಕಾಫಿ ಪೌಡರ್ಸ್ ನೀವು ಯೂಸ್ ಮಾಡಬಹುದು. 1 ಟೀ ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ವಾಟ್ರ್ ಹಾಕ್ಕೊಬೇಕಾಗತ್ತೆ. ಸೊ ವಾಟರ್ ಫುಲ್ ಬಾಯ್ಲ್ ಆಗಿರೋ ವಾಟ್ರ್ ಹಾಕ್ಕೊಬೇಕು. ಇದಕ್ಕೆ ಮನೇಲಿ ಮಾಡಿರೋ, ಸ್ಪೆಷಲಿ ಮನೇಲಿ ಮಾಡ್ಕೊಂಡಿರೋ ಗೀನೇ ಯೂಸ್ ಮಾಡಿ. ಯಾಕಂದರೆ ಹೊರ್ಗಡೆ ತರೋದ್ರಲ್ಲಿ ಎಷ್ಟು ಪರ್ಸೆಂಟ್ ಗೀ ಇರುತ್ತೆ ಅಂತಲೇ ಗೊತ್ತಿಲ್ಲ ನಿಮಗೆ. ಡಾಲ್ಡಾ ಕೂಡ ಮಿಕ್ಸ್ ಆಗಿರಬಹುದು. ಆ ಥರದ್ದನ್ನೆಲ್ಲ ನೀವು ಕುಡಿದ್ರೆ ಹೆಲ್ತ್ ಹಾಳಾಗತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ನೀವು ಗೀನ ರೆಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಮನೇಲಿ ಗೀ ಹೇಗೆ ರೆಡಿ ಮಾಡೋದು ಅಂತ ನಿಮಗೆ ಬೇಕು ಅನಿಸಿದ್ರೆ ಕಾಮೆಂಟ್ ಮಾಡಿ ಕೇಳಿ, ನಿಮಗೆ ಗೀ ಹೇಗೆ ರೆಡಿ ಮಾಡೋದು ಅಂತ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಮಮ್ಮಿ ಮಾಡಿರೋ ಗೀ ತುಂಬ ಘಮ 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 ಅಂತ ಇದೆ. ಸೊ ಈ ಟೀನೂ ಅಷ್ಟೇ, ಯಾವ ಟೀ ಸ್ಪೂನಲ್ಲಿ ನೀವು ಕಾಫಿ ಪೌಡರ್ ಹಾಕೊಂಡಿರ್ತೀರೋ ಅದೇ ಟೀ ಸ್ಪೂನಲ್ಲಿ ಗೀ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಡ್ರಿಂಕ್ ರೆಡಿ. ಈ ಡ್ರಿಂಕ್ನ ನೀವು ಎಂಪ್ಟಿ ಸ್ಟಮಕ್ಕಲ್ಲಿ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿದ್ರೆ ಎಷ್ಟೋ ಜನಕ್ಕೆ ಬಾತ್ರೂಮ್ಗೆ ಹೋಗ್ತಾ ಇರಲ್ಲ, 2 ದಿನಕ್ಕೆ 3 ದಿನಕ್ಕೆ ಒಂದ್ಸರಿ ಬಾತ್ರೂಮ್ಗೆ ಹೋಗ್ತಾ ಇರ್ತಾರೆ. ಅಂಥವ್ರು ಕೂಡ ಕುಡಿದು ಒಂದು 10-15 ನಿಮಿಷದಲ್ಲೇ ಬಾತ್ರೂಮ್ಗೆ ಹೋಗ್ತೀರಾ. ಹೊಟ್ಟೆ ಫುಲ್ ಕ್ಲೀನ್ ಆಗುತ್ತೆ ಕುಡ್ದಿದ್ದ ದಿನವೇ. ಕೆಲವೊಬ್ಬರಿಗೆ ಕುಡ್ದಿದ್ದ ತಕ್ಷಣವೇ ರೆಸ್ಟ್ ರೂಮ್ಗೆ ಬರುತ್ತೆ, ಭಯ ಪಡೋ ಅಗತ್ಯ ಇಲ್ಲ. ಹೊಟ್ಟೆ ಫುಲ್ಲು ಕ್ಲೀನ್ ಆಗಲಿಕ್ಕೆ ರೆಸ್ಟ್ ರೂಮಿಗೆ ಬರುತ್ತೆ. 2-3 ಸರಿ ಕೂಡ ಆಗಬಹುದು, ಹೊಟ್ಟೆ ಫುಲ್ ಕ್ಲೀನ್ ಆಗ್ತಿದೆ ಅಂದ್ಕೊಳ್ಳಿ ಅಷ್ಟೇ. ಇದನ್ನು ಕುಡ್ದಾದ್ಮೇಲೆ ಫಿಸಿಕಲ್ ಆ್ಯಕ್ಟಿವಿಟೀಸ್, ವಾಕಿಂಗ್ ಆಗಿರಬಹುದು, ನೀವು ಮಾಡೋ ಎಕ್ಸಸೈಸ್, ಸೈಕ್ಲಿಂಗ್, ಈ ಥರದ ಎಕ್ಸಸೈಸ್ಗಳು ಮಾಡಿದರೆ ಓವರಾಲ್ ಬಾಡಿ ಫ್ಯಾಟ್ ಕರಗುತ್ತೆ, ಅದ್ರ ಜೊತೆ ಎನರ್ಜಿ ಲೆವೆಲ್ ಎಲ್ಲ ಬೂಸ್ಟ್ ಆಗುತ್ತೆ. ಎಕ್ಸಸೈಸ್ ಮಾಡಲಿಕ್ಕೂ ಟೈಮ್ ಇಲ್ಲ, ಹಾಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೂ ಟೈಮ್ ಇಲ್ಲ, ಹಾಗೆ ಸಣ್ಣ ಆಗಬೇಕು ಅನ್ನೋರಿಗೆ ನಿಮ್ಮೆಲ್ರಿಗೂ ಇದ್ದೇ ಇದೆ ನಮ್ಮ ಡಯಟ್ ಪ್ಲಾನ್. ತಿಂತ ತಿಂತ ಬೆಳಿಗ್ಗೆ ಎದ್ದಾಗಲಿಂದ ನೈಟ್ ಮಲ್ಗೋವರೆಗೂ ತಿನ್ಕೊಂಡೇ ನೀವು ಸಣ್ಣ ಆಗಿಬಿಡಬಹುದು. ಹೇಗೆ ಅಂತೀರಾ? ನಿಮ್ಮ ಬಾಡಿಗೆ ಬೇಕಾಗಿರುವಂತಹ ನ್ಯೂಟ್ರಿಷನ್ ಎಲ್ಲನೂ ಫಿಲ್ಫುಲ್ ಮಾಡಿದ್ದೀರಾ ಅಂದ್ಕೊಳ್ಳಿ, ನೀವು ಮನೇಲಿ ಇದ್ಕೊಂಡೇ ನೀವು ತೂಕನ ಇಳಿಸ್ಕೊಂಡ್ಬಿಡಬಹುದು. ಈ ಡ್ರಿಂಕ್ ಕುಡಿಯೋದ್ರಿಂದ ಇಳಿಯಲ್ವಾ ಮೇಡಮ್ ಅಂತೀರಾ? ಈ ಡ್ರಿಂಕ್ ಕುಡಿಯೋದ್ರಿಂದ 100% fat loss ಆಗುತ್ತೆ. ಹೆಲ್ತಿಯಾಗಿ ಎಲ್ಲ ತಿಂತ ತಿಂತ fat loss ಆಗಬೇಕು ಅಂದರೆ ನಿಮ್ಮ ಬಾಡಿಗೆ ಎಲ್ಲ ಪೋಷಕಾಂಶಗಳು ಲಭಿಸೋ ಥರ ನೀವು ಡಯಟ್ನ ಮಾಡಿಕೊಂಡು ತೂಕನ ಇಳಿಸ್ಕೊಬೇಕು. ಡಯಟ್ ಅಂದರೆ ಊಟ ಬಿಡೋದಲ್ಲ, ಹೊಟ್ಟೆ ತುಂಬ ತಿನ್ನೋದು. ಸೊ ಇವರು ನನ್ನ ಕ್ಲೈಂಟ್. 6 ತಿಂಗಳ ಮಗು ಇದ್ದರೂ ಕೂಡ 6 kg ತೂಕನ ಇಳಿಸ್ಕೊಂಡಿದ್ದಾರೆ, ಸರಿಯಾಗಿ ಡಯಟೇ ಮಾಡಿದೆ. ಸೊ ಅವ್ರ ಬಾಯಿಂದನೇ ಫೀಡ್ಬ್ಯಾಕ್ನ ಕೇಳ್ಕೊಂಬನ್ನಿ.
ಹಲೋ ಹಾಯ್ ಸಿಂಧೂರಿ, ಕೇಳಿಸ್ತಾ ಇದೆಯಪ್ಪ?
ಹಲೋ. ಹಾಂ, ಕೇಳಿಸ್ತಿದೆ ಮೇಡಮ್, ಹೇಳಿ ಮೇಡಮ್.
ಹೇಗಿದ್ದೀರಾ?
ಹ್ಞೂ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಓಕೆ ಸಿಂಧೂರಿ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ಯಾ ಅಲ್ವಪ್ಪ?
ಹೌದು ಮೇಡಮ್.
ಓಕೆ, ಎಷ್ಟು ದಿನ ಆಯಿತು? ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ?
ಒಂದು ಮಂತ್ ಆಯಿತು, 6 kg reduce ಆಗಿದೆ madam. Actually 8 kg reduce ಆಗಬೇಕಿತ್ತು
ಓಕೆ
ಮೇಡಮ್. ಮಧ್ಯೆ ಮಧ್ಯೆ ನೀವು ಮಾಡೋಕ್ಕಾಗಲಿಲ್ಲ, ಬೇಬಿಗೆ ಹುಷಾರಿಲ್ಲ ಅನ್ನೋದು.
ಓಕೆ ಓಕೆ
6 months baby ಇದೆ ನನಗೆ,
ಓಕೆ ಓಕೆ.
ಹಾಗಾಗಿ ನಂಗೆ ರೆಡ್ಯೂಸ್ ಮಾಡೋಕ್ಕಾಗಲಿಲ್ಲ ಮೇಡಮ್.
ಬೇಬಿನ ನೋಡಿಕೊಂಡು 6 kg ಅಷ್ಟು weight loss ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹೌದು ಮೇಡಮ್, ತುಂಬ ಖುಷಿ ಆಗ್ತಿದೆ ಮೇಡಮ್.
ಅನ್ಕೊಂಡಿದ್ಯಾ ಸಿಂಧೂರಿ?
ಹೌದು ಇಲ್ಲ ಮೇಡಮ್.
ಓಕೆ, ನಿಮ್ಗೆ ಹೇಗ್ ಗೊತ್ತಾಯ್ತಪ್ಪ ನಮ್ಮ ಚಾನಲ್ ಆಗ್ಲಿ weight loss ಆಗತ್ತೆ ಅಂತ ನಂಬಿಕೆ ಹೇಗ್ ಬಂತಪ್ಪ?
ಮೇಡಮ್, ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ಗೆ ನಾವು ನಿಮ್ಮದು ಯಾವುದು ಯೂಟ್ಯೂಬ್ ನೋಡೇ ಕೊಡಿಸಿದ್ದೆ ಮೇಡಮ್. ಫಸ್ಟ್ ಒಂದು 3 years back ಕೊಡಿಸಿದ್ದೆ ಮೇಡಮ್ ನಾನು.
3 years back ಕೊಡ್ಸಿದ್ರಾ?
ಹೌದು ಮೇಡಮ್.
ಸೊ ಅವಾಗ ಹಸ್ಬೆಂಡ್ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿತ್ತಪ್ಪ?
ಮೇಡಮ್, ಅವ್ರದ್ದು ಒಂದು 15 kg reduce ಆಗಿತ್ತು ಮೇಡಮ್.
15 kgನಾ?
ಹ್ಞೂ.
Okay okay, good. ನಿಮ್ಗೆ ಹೇಗೆ ಅನಿಸ್ತಾ ಇದೆಪ್ಪ ಇವಾಗ? ಫೀಲಿಂಗ್ ಹೇಗಿದೆಪ್ಪ? ಹೊಟ್ಟೆ ಸುತ್ತಳತೆ ಕಡಿಮೆ ಆಗಿದೆಯಾ? ಏನೆಲ್ಲ ಚೇಂಜಸ್ ಆಗಿದೆಪ್ಪ?
ಹೌದು ಮೇಡಮ್, ಚೇಂಜಸ್ ಆಗಿದೆ. ಫ್ರೀ ಬಾಡಿ ಎಲ್ಲ ಫುಲ್ ಫ್ರೀ ಅನಿಸುತ್ತೆ.
ಓಕೆ.
ಮತ್ತು ಬಟ್ಟೆ ಎಲ್ಲ ಲೂಸ್ ಆಗ್ತಿದೆ.
ಓಕೆ.
ನನಗೆ ಫ್ರೀ ಅನಿಸ್ತಿದೆ ಮೇಡಮ್. ನನಗೆ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ಹೌದಾ? Very good, very good Sindhuri.
ಹ್ಞೂ
ಪಾಪು ಹೇಗಿದೆ?
ಹ್ಞೂ ಮೇಡಮ್, ಚೆನ್ನಾಗಿದೆ.
ಓಕೆ ಓಕೆಪ್ಪ, thank you, thank you for calling.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ಜಸ್ಟ್ ತಿಂತಾ ತಿಂತಾ ಯಾವುದೇ ರೀತಿ ಕಷ್ಟ ಪಡದೆ ವರ್ಕೌಟ್ಸ್ ಮಾಡದೆ ಇಷ್ಟು ತೂಕನ ಇಳಿಸ್ಕೊಂಡಿದ್ದಾರೆ. ಅದು ಬೇಬಿನ ನೋಡಿಕೊಂಡು ಅವರೇ ಮಾಡಿಕೊಂಡು ಅವರೇ ತಿಂದು. ಅವ್ರ ಹಸ್ಬೆಂಡ್ 3 ಇಯರ್ಸ್ ಬ್ಯಾಕೆ 15 kgs weight loss ಮಾಡ್ಕೊಂಡಿದ್ದಾರೆ ನಮ್ಮ ಡಯಟ್ ಪ್ಲಾನಿಂದ. ಇದೆಲ್ಲ ಹೇಗೆ ಸಾಧ್ಯ ಅಂದರೆ ತಿನ್ನೋದ್ರಿಂದನೇ ಸಾಧ್ಯ. ನೀವು ಕೂಡ ಹೀಗೆ fat loss ಮಾಡ್ಕೊಬೇಕು ತಿಂತ ತಿಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಉಚಿತವಾಗಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೆಲ್ತಿಯಾಗಿ ಫಿಟ್ಟಾಗಿ. ಈ ಡ್ರಿಂಕ್ನ ಕುಡಿದು ನಿಮ್ಮ ರಿಸಲ್ಟ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾರ್ಯಾರಿಗೆ ಏನೇನು ರಿಸಲ್ಟ್ ಬಂದಿದೆ ಅಂತ. ನಿಮ್ಮೆಲ್ರಿಗೂ ಇಷ್ಟ ಆಗ್ತಿರೋ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Love you all guys, bye.